ಅವ್ರು ಏನು ಮಾಡಬೇಕು, ಹೇಗೆ ಮಾತಾಡಬೇಕು, ಯಾವ್ದು ಒಂದು ನೀವೆಂತ ಯಾರು ನಿಮ್ಗೆ ಯಾರಿಗೂ ಅಧಿಕಾರ ಇಲ್ಲ.
ಅವಾಗ ಕಂದಕೂರು ಅವ್ರು ಏನೋ ಮಾತಾಡಿದ್ರೆ ನೀವು ಆ ತರ ಮಾತಾಡಬೇಡಿ ಅಂತ ಹೇಳ್ತೀರಿ.
ಯಾರು ಮಾತಾಡಲಿಲ್ಲ, ಹೇಳ್ದು ಕೇಳಿ.
ಈಗ ಅವ್ರು ಮಾತಾಡಿದ್ರೆ ನೀವು ಅಧಿಕಾರ ಇಲ್ಲ ಅಂತ ಹೇಳ್ತೀರಿ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಸರ್?
ನೀವು ನೀವು ಮಾತಾಡೋ ಅವ್ರು ಕೇಳಿದ್ದಾರೆ.
ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?
ನೀವೆಲ್ಲ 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 ಮಾತಾ ನೀವೆಲ್ಲರೂ ಮಾತಾಡುವಾಗ ಅವ್ರು
ಆಗ ಕಂದಕೂರು ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರೆ ಹಿಂಗೆ ಮಾತಾಡ್ಬೇಕು ಅಂತ. ಶಿವಲಿಂಗೇಗೌಡರು ಅವ್ರು ಬೇಕಾದ್ರೆ ಮಾತಾಡ್ಬೋದಂದ್ರೆ ಅದು
ರೇ, ನಾವು
ಕೇಳಿ,
ಹೆಂಗಾಗತ್ತೆ?
ಬೇಕಾದಂಗ ಮಾತಾಡಿದ
ನೀವು
ಅದು
ನಾವೇನು
ಮಾತಾಡುವಾಗ ಅವರೆಲ್ಲರೂ
ಹೆಂಗಾಗತ್ತೆ?
ಹುಚ್ಚರ?
ಕೇಳಿದ್ದಾರೆ.
ಕಂದಕೂರು ಅವರು ಅದನ್ನೇ
ಇನ್ನು ಮಾತನೇ ಶುರು
ಅದು ಬಿಲ್, ಅದು ಬಿಲ್,
ಮಾತಾಡಿದ್ದು, ಕಂದಕೂರು
ಮಾಡಿಲ್ಲ
ಅದು ಬಿಲ್,
ಅವರು ಅದನ್ನೇ ಮಾತಾಡಿದ್ದು
ರೇ, ಮಾತನೇ ಶುರು ಮಾಡಿಲ್ಲಪ್ಪ ನಾನು.
ಅದು ಬಿಲ್ ಅಲ್ಲಿ ನಿನಗೆ ಇನ್ನೂ ಕೂಡ ಅನುಭವ ಇಲ್ಲ.
ನೀವು
ಅಣ್ಣ,
ಅದು ಬಿಲ್, ಬಿಲ್ಲಲ್ಲಿ ಮಾತಾಡುವ ಸ್ಟೈಲೇ ಬೇರೆ, ಶಿಕ್ಷಣೆಯಲ್ಲಿ
ದನಸ್ತಾರಿ ಅವ್ರ, ಸುಮ್ ಕೊಡ್ರಿ, ನೀವು ಹೇಳ್ತೇನೆ.
ನಾನು ಮಾತನೇ ಶುರು ಮಾಡಿಲ್ಲ.
ಮಾತಾಡುವ ವಿಚಾರ ಬೇರೆ.
ಸರ್
ಕೂತ್ಕೊಂಡು ಹೇಳ್ದು ಕೇಳಿ, ಹೇಳ್ದು ಕೇಳಿ. ಯಾರಿಗೂ ನೋಡಿ, ಸಣ್ಣ ಮಕ್ಕಳಿಗೆ ಕೂಡ ಮಾತಾಡ್ಲಿಕ್ಕೆ ಗೊತ್ತುಂಟು. ಅದಕ್ಕೆ ಏನು ನಾವು ಕಲಿಸ್ಬೇಕಂತಿಲ್ಲ. ನಮ್ಗಿಂತ ಚೆನ್ನಾಗಿ ಮಾತಾಡ್ಲಿಕ್ಕೆ ಸಣ್ಣ ಮಗುವಿಗೆ ಕೂಡ ಗೊತ್ತುಂಟು.
ಜಿ ಎಸ್ ಟಿ ತಗೊಂಡು ಹೋಗ್ತಾ ಇದ್ರಿ, ಫಿಫ್ಟಿ ಪರ್ಸೆಂಟ್ ನಿಮಗೆ ಕೊಡಬೇಕು.
ಜಿ ಎಸ್ ಟಿ ಪಾಸ್ ಮಾಡುವಾಗ ದೇವೇಗೌಡರು ಸ್ವಾಗತ
ಆದ್ರೆ ರೇ ಗಿರ್ರಿ, ನೀವು
ಏ
ಮಾಡಿದಾರ್ರಿ.
ಕನ್ಫ್ಯೂಸ್ ಮಾಡಬೇಡಿ
ಇಂಟರ್ಫೇರ್ ಮಾಡ್ ಇಂಟರ್ಫೇರ್ ಬೇಡ ಬೇಡ.
ನೀವು ಅವಾಗ JDS ಅಲ್ಲಿ ಇದ್ರಿ,
ರೇ, ಸುಮ್ಮನೆ ಇರ್ರಿ.
ರಜೇಶ್,
ಅವಾಗ ಸ್ವಾಗತ ಮಾಡಿದಿರಿ ನೀವು.
ನೋಡಪ್ಪ, ನಾನು ಹಿಂಗಾದ್ರೆ ಚೆನ್ನಾಗಿರಲ್ಲ ಅಧ್ಯಕ್ಷರು, ಇದು ಸುಮ್ಮನೆ ಇರ್ಬೇಕು.
ಏನ್ ಯಾಕೆ ಕೂತ್ಕೊಂಡಲ್ಲಿ ಮಾತಾಡ್ತೀರಿ ನೀವು? ಸತ್ಯ ಹೇಳುವಾಗ ನಿಮ್ಗೆ ಯಾಕೆ ಟೆನ್ಷನ್ ಆಗ್ತದೆ?
ಈಗ
ಆಯ್ತು
ಕೇಂದ್ರ ಸರ್ಕಾರಕ್ಕೆ ಬೈಲಿಕ್ಕೆ ಅವರ ನಿಲ್ಲಿಸಿದ
ಏ ಇವ್ರಿ, ಈ ಮಂಗಳೂರ ಎಮ್ ಎಲ್ ಎಗಳದೆಲ್ಲ ಇಷ್ಟೇ ಕಣ್ರಿ.
ಆಯ್ತು, ಈ ಅವ್ರು ಕೂತ್ಕೊಳ್ಳಿ,
ನೀವು ಒಂದ್ ನಾಲ್ಕೈದು ಜನ ಇದ್ದೀರಾ, ಏ ಮುಗ್ದೋತಪ್ಪ ನಿಮ್ದು.
ರಾಜ್ಯ ಸರ್ಕಾರದ ಬಗ್ಗೆ ನಮ್ಗೆ ಇಲ್ಲಿ ಮಾತಾಡ್ಲಿಕ್ಕೆ.
ಆಯ್ತು. ಶಿವಲಿಂಗರು ಇವತ್ತು ಸಿಕ್ಸ್ ನೈನ್ ಚರ್ಚೆ ಮಾಡ್ಲಿಕ್ಕೆ ಎತ್ತಿದ್ದಾರೆ. ಅವ್ರು ಏನ್ ಮಾಡ್ಬೇಕು, ಹೇಗೆ ಮಾತಾಡಬೇಕು, ಯಾವ್ದು ಒಂದು ನೀವೆಂತ ಯಾರಿಗೆ ನಿಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ನಾನು ಹೇಳ್ದು ಕೇಳಿ.
ಸರ್. ಅವಾಗ ಕಂದಕೂರು ಅವ್ರು ಏನೋ ಮಾತಾಡಿದ್ರೆ ನೀವು ಆ ತರ ಮಾತಾಡಬೇಡಿ ಅಂತ ಹೇಳ್ತೀರಿ.
ಯಾರು ಮಾತಾಡ್ಲಿಲ್ಲ, ಹೇಳ್ದು ಕೇಳಿ.
ಈಗ ಅವ್ರು ಮಾತಾಡಿದ್ರೆ ನೀವು ಅಧಿಕಾರ ಇಲ್ಲ ಅಂತ ಹೇಳ್ತೀರಿ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಸರ್?
ನೀವು ನೀವು ಮಾತಾಡೋ ಅವ್ರು ಕೇಳಿದ್ದಾರೆ.
ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?
ನೀವೆಲ್ಲ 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 ಮಾತಾ ನೀವೆಲ್ಲರೂ
ಆಗ ಕಂದಕೂರು ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರೆ ಹಿಂಗೆ ಮಾತಾಡ್ಬೇಕು ಅಂತ. ಶಿವಲಿಂಗೇಗೌಡರು ಅವ್ರು ಬೇಕಾದ್ರೆ ಮಾತಾಡ್ಬೋದಂದ್ರೆ ಅದು
ರೇ, ನಾವ್
ಮಾತಾಡುವಾಗ ಅವ್ರು ಕೇಳಿ,
ಹೆಂಗಾಗತ್ತೆ?
ಬೇಕಾದಂಗ ಮಾತಾಡಿದ
ನೀವು
ಅದು
ನಾವೇನು
ಮಾತಾಡುವಾಗ ಅವರೆಲ್ಲರೂ
ಹೆಂಗಾಗತ್ತೆ?
ಹುಚ್ಚರ?
ಕೇಳಿದ್ದಾರೆ.
ಕಂದಕೂರು ಅವರು ಅದನ್ನೇ
ಇನ್ನು ಮಾತನೇ ಶುರು
ಅದು ಬಿಲ್, ಅದು ಬಿಲ್,
ಮಾತಾಡಿದ್ದು, ಕಂದಕೂರು
ಮಾಡಿಲ್ಲ
ಅದು ಬಿಲ್,
ಅವರು ಅದನ್ನೇ ಮಾತಾಡಿದ್ದು.
ರೇ, ಮಾತನೇ ಶುರು ಮಾಡಿಲ್ಲಪ್ಪ ನಾನು.
ಅದು ಬಿಲ್ ಅಲ್ಲಿ ನಿನಗೆ ಇನ್ನೂ ಕೂಡ ಅನುಭವ ಇಲ್ಲ.
ನೀವು
ಅಣ್ಣ,
ಅದು ಬಿಲ್, ಬಿಲ್ಲಲ್ಲಿ ಮಾತಾಡುವ ಸ್ಟೈಲೇ ಬೇರೆ, ಶಿಕ್ಷಣೆಯಲ್ಲಿ
ದನಸ್ತಾರಿ ಅವ್ರ, ಸುಮ್ ಕೊಡ್ರಿ, ನೀವು ಹೇಳ್ತೇನೆ.
ನಾನು ಮಾತನೇ ಶುರು ಮಾಡಿಲ್ಲ
ಮಾತಾಡುವ ವಿಚಾರ ಬೇರೆ.
ಸರ್ ಸುನೀಲ್ ಕುಮಾರ್ ಅವ್ರು
ಕೂತ್ಕೊಂಡು ಹೇಳ್ದು ಕೇಳಿ. ಸುನೀಲ್ ಕುಮಾರ್
ಅವ್ರು ನಿಮ್ಮ ಮೈಂಡ್ ಡೈವರ್ಟ್
ಮಾತಾಡುವಾಗ
ಮಾತಾಡುವಾಗ
ಮಾಡಕತ್ತಾರ, ನೀವು ತಿಳ್ಕೊಲ್ರಿ.
ನಿಮ್ ಮಿನಿಸ್ಟರ್ ಎದ್ ನಿಂತಿದ್ದಾರೆ, ನಿಮ್ ಎಲ್ಲ ಜನರು ಎದ್
ಆಯ್ತು,
ಸಭಾಧ್ಯಕ್ಷರೇ,
ರೇ.
ಎದ್ದು ನಿಂತು ಆಗಲೇ
ನಾವ್ ಅವ್ರಿಗೆ ಸಲಹೆ
ನಿಂತಿದ್ದಾರೆ.
ಕೂತ್ಕೊಂಡಿದ್ದಾರೆ,
ಅವರು ಪೇಪರ್
ಕೊಟ್ಟಿದ್ದೀವಿ.
ಎದ್ದು
ಮಾತಾಡಿದ್ದು,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ನಿಂತು ಆಗಲೇ ಕೂತ್ಕೊಂಡಿದ್ದಾರೆ. ನಾನು ಹೇಳ್ದು ಕೇಳಿ, ಒಂದು ಸೆಕೆಂಡ್,
ಸರ್,
ಆಯ್ತು, ಒಂದ್ ನಿಮಿಷ ಎದ್ದಾಳಿ,
ಒಂದು ಸೆಕ್
ನೀವು ಮಾನ್ಯ ಸಭಾಧ್ಯಕ್ಷರೇ,
ನಾನು ತಪ್ಪು ಮಾಡಿಲ್ಲ ಕೂತ್ಕೊಳ್ಳಿ.
ಒಂದು ಸೆಕೆಂಡ್ ಆಯ್ತು, ನಮ್ಮ ಮಾತಾಡ್
ನೀವು ಹೇಳಿದ್ ನಾವು
ಅವ್ರು
ಕೇಳಿ,
ಒಪ್ಕೊಳ್ತೀವಿ, ಕೇಳಿ.
ಮಾತಾಡ್ತಾರೆ, ನಾವು ಮಾತಾಡ್ಬಾರ್ದ?
ನಾ ಮಾತಾಡ್ ಕೇಳಿ. ಇಲ್ಲಿ ನೋಡಿ, ನಾನು ಹತ್ತು ಹತ್ತು ನಿಮಿಷ ನಾನು ನೋಡ್ತಾ ಇದ್ದೇನೆ.
ಅಲ್ಲ, ನೀವ್ ಹೇಳಿ ಆಯ್ತು.
ಸುರೇಶ್ ಗೌಡ್ರು ಇಲ್ಲಿ ಒಂದ್ ಸೆಕೆಂಡ್, ಸುರೇಶ್ ಗೌಡ್ರೆ ಒಂದ್ ಸೆಕೆಂಡ್, ಒಂದು ಸೆಕೆಂಡ್ ನಾನು ಹೇಳ್ದು ಕೇಳಿ, ಒಂದ್ ಸೆಕೆಂಡ್.
ಅಲ್ಲ, ನಾವು ಒಪ್ಕೊಳ್ತೀವಿ, ನಮ್ಗೆ ಶಿವಲಿಂಗೇಗೌಡರ ಬಗ್ಗೆ ಏನು ತಕರಾರಿಲ್ಲ ಸರ್. ಆಯ್ತು ಸರ್, ಕೇಳ್ತೀನಿ.
ನಾನು ಹತ್ತು ಹದಿನೈದು ನಿಮಿಷ ನೋಡ್ತಾ ಇದ್ದೇನೆ. ಪ್ರತಿಯೊಂದು ಮಾತು ಮಾತು ಕೂಡ ಆ ಕಡೆ ಇದ್ದು ಮಾತಾಡ್ದಲ್ಲ. ಮಾತಲ್ಲಿ ಶಿಕ್ಷಣದಲ್ಲಿ ಹೇಗೆ ಮಾತಾಡಬೇಕು, ಬಜೆಟ್ನಲ್ಲಿ ಹೇಗೆ ಮಾತಾಡಬೇಕು, ಬಿಲ್ಲಿನಲ್ಲಿ ಹೇಗೆ ಮಾತಾಡಬೇಕು, ಸಂತಾಪ ಸೂಚನೆ, ಅದಕ್ಕೆ ಬೇರೆ ಬೇರೆ ಒಂದು ವಿಧಾನ, ಒಂದು ಸಿಸ್ಟಮ್ ಇವತ್ತಿದೆ. ಅದಕ್ಕೆ ನಾನು ಇವತ್ತೇನು ಈಗ ಆಗ ಮಾತಾಡಿದರು ಸುಮ್ಮನೆ ಹತ್ತು ಇಪ್ಪತ್ತು ಇಪ್ಪತ್ತು ಅರ್ಧ ಗಂಟೆ ಮಾತಾಡಿದ್ರು. ಒಂದು ಎರಡು ಮೂರು ಸಲ ವಿಶ್ವಗಳ ಸಂಬಂಧ ಒಂದು ಎರಡು ಅಭಿಪ್ರಾಯ ಹೇಳಿದರು ಮತ್ತು ಸುಮ್ಮನೆ ಕೂತ್ಕೊಂಡ್ರು. ಮಾತಾಡುವಾಗ ಕೆಲವೊಮ್ಮೆ ಆ ಕಡೆ ಚರ್ಚೆ ಆಯಿತು, ಅಲ್ಲಿ ಮುಗೀತು. ಇದು ಕೂಡ ಬಂತು, ಚರ್ಚೆ ಹಾಗೆ ನಿಲ್ಲಿಸಬೇಕು. ಪ್ರತಿಯವರ ಮಾತು ಮಾತಿಗೆ ಕೂಡ ನಿಮಗೆ ಮಾತಾಡಲಿಕ್ಕೆ ಆಗ್ತದೆ, ಮಾತು ಕೂ ಮಾತಾಡ್ಬೋದು ಅಂತ ಹೇಳಿಕೊಂಡು ಅವ್ರು ಪ್ರತಿಯೊಂದು ಕೂಡ ನೀವು ಅಡ್ಡಿಪಡಿಸುವುದು ಬೇಡ. ನಾನು ಹೇಳ್ದು ಕೇಳಿ ಅಂತ, ನಾವು ಹೇಳ್ದು ಕೇಳಿಯಪ್ಪ, ಹೇಳ್ದು ಕೇಳಿ.
ಅವರು ಎದ್ದಿದ್ದಾರೆ.
ಯಾರಿಗೂ ನೋಡಿ, ಸಣ್ಣ ಮಕ್ಕಳಿಗೆ ಕೂಡ ಮಾತಾಡ್ಲಿಕ್ಕೆ ಗೊತ್ತುಂಟು. ಅದಕ್ಕೆ ಏನು ನಾವು ಕಲಿಸ್ಬೇಕಂತಿಲ್ಲ. ನಮ್ಗಿಂತ ಚೆನ್ನಾಗಿ ಮಾತಾಡಲಿಕ್ಕೆ ಸಣ್ಣ ಮಗುವಿಗೆ ಕೂಡ ಗೊತ್ತುಂಟು.
ಯಾರಾದ್ರು ಮಾತಾಡುವಾಗ ನಾವು ಸರಿಯಾಗಿ ಕೇಳ್ತೇವಲ್ಲ, ಅದು ನಿಜ ಪ್ರಭುತ್ವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವ್ರು ಏನೋ ವಿಚಾರ ಹೇಳಿದರೆ ನಮಗೊಂದು ನಿಮಿಷ ಮಾತಾಡಲಿಕ್ಕೆ ವಾರ ಒಬ್ಬ ಎದ್ದು ನಿಂತು ಹೇಳಿ ಅಲ್ಲಿ ಮುಗೀತು. ಇದು ಅವ್ರು ಏನು ವಿಚಾರಣೆ ಹೇಳ್ತಾರೆ ಅದನ್ನು ಕೇಳಿ ಮತ್ತೆ ಬೇಕಾದ ಚರ್ಚೆ ಮಾಡಿ. ಇದು ಅವ್ರು ಹದಿನೈದು ನಿಮಿಷ ಅಲ್ಲಿಂದ ನೀವು ಕೂಡ ಹಾಗೆ ಇಲ್ಲಿ ನೋಡಿ, ನೀವು ಇಷ್ಟು ಚ ಬೊಬ್ಬೆ ಮಾ ಆ ಕಡೆಗೆ ಚರ್ಚೆ ಮಾಡಿದ್ರಲ್ಲಿ ಯಾರಿಗೆ ಏನು ಕೂಡ ಕೇಳಿಲ್ಲ. ನೀವು ಕೂಡ ಹಾಗೆ ಆಡಳಿತ ಪಕ್ಷದವ್ರು ನಿಂತಾಗ ಈಗ ಪರಿಸ್ಥಿತಿ ಏನಾಗಿದೆ, ನಿಮ್ಮನ್ನು ನೀವು ಯಾರು ಕಂಟ್ರೋಲ್ ಮಾಡ್ತಾ ಇಲ್ಲ, ನಿಮ್ಮನ್ನು ಅವ್ರು ಕಂಟ್ರೋಲ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ನೀವು ಎದ್ದು ನಿಲ್ಲುದು, ಅವರನ್ನು ನೀವು ಕಂಟ್ರೋಲ್ ಮಾಡೋದು, ನೀವು ಹೇಳಿದಾಗ ಅವರೆದ್ದು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿ. ಅವ್ರು ಏನು ಬೇಕಾದ ಹೇಳಿ, ನಿಮ್ಮ ನಿಮ್ಮ ಕಂಟ್ರೋಲ್ ನೀವು ಇರಿ, ನೀವು ಏನು ಬೇಕಾದ ಇರಲಿ, ನಿಮ್ಮ ನಿಮ್ಮ ಕಂಟ್ರೋಲಲ್ಲಿ ನೀವು ಅಲ್ಲಿ ಇರಿ. ಅವ್ರದ್ದೊಂದು ಅರ್ಧ ಗಂಟೆ ಒಂದು ಏನು ಸಿಕ್ಸ್ ನೈನ್ ಮಾತಿದೆಯಾ, ಆ ಮಾತು ಬೇಗ ಮುಗಿಸಲಿ. ಅದನ್ನಂತ ಯಾರು ಬೇಕೋ ಮಾತಾಡೋರು ಮಾತಾಡಲಿ, ಚರ್ಚೆ ಮಾಡಿ, ಚರ್ಚೆ ಒಂದು ಉತ್ತಮ ರೀ
ನಮ್ದು ಒಂದೇ ನಿಮಿಷ ಮಾನ್ಯ
ಸಭಾಧ್ಯಕ್ಷರೇ,
ಉತ್ತಮ
ಸಭಾಧ್ಯಕ್ಷರೇ, ಒಂದ್ ನಿಮಿಷ
ಹೋಗ್ತೇವೆ, ನೀವು
ರೀತಿಯಿಂದ ಹೋಗೋದು
ಸೆಟ್, ಒಂದ್ ನಿಮಿಷ.
ಹೇಳೋದು ಸರಿ ಇದೆ,
ವ್ಯವಸ್ಥೆ ಮಾಡಿ. ಅವ್ರು ಏನು ಹೇಳಬಾರ್ದು
ಅಲ್ಲ ಅಲ್ಲ
ಸರಿಗೆ
ಅಂತ ಹೇಳಿದ್ರೆ
ನಮ್ದು
ಕವಿಸ್ವತ್ತ ಬುದ್ಧಿ ಮತ್ತೆ
ಸರಿ ಇದೆ.
ನಮ್ದೇನು ಶಿವಲಿಂಗೇಗೌಡರು ಮಾತಾಡಕ್ ನಮ್ದೇನ್ ತಕರಾರಿಲ್ಲ ಮಾನ್ಯ.
ಹೇಳ್ತಾರೆ. ಇವ್ರಿಗೆ ಯಾಕೆ ತಮ್ಮ ಹೆಸರು BJP ಹೆಸರು ಹೇಳೋದಕ್ಕೆ ಕೊಂಬಳಕಾಯಿ ಕಾಳು ಅಂದ್ರೆ ಹೆಗಲು ಬಿಟ್ಟು ನೋಡ್ಕೊಳ್ಳೋರು ಇವರು.
ಆ?